ಒಬ್ಬನು ದುಡ್ಡುಗೋಸ್ಕರ ಏನೆಲ್ಲ ಮಾಡ್ತಾನೆ ಅನ್ನೋದು ಗೊತ್ತು, ಆದರೆ ದುಡ್ಡುಗೋಸ್ಕರ ಎಂಥವ್ರನ್ನೆಲ್ಲ ಮದುವೆ ಆಗ್ತಾನೆ, ಎಷ್ಟು ಹುಡುಗಿರ್ನ ಮದುವೆ ಆಗ್ತಾನೆ ಅನ್ನೋದು nagendran's honeymoons web ಸೀರೀಸ್ನಲ್ಲಿ ನೋಡ್ಬೋದು. ವಿಡಿಯೋ ಶುರು ಮಾಡೋದಕ್ಕಿಂತ ಮೊದಲು ನೀವೇನಾದರೂ ಮೊದಲನೇ ಸಲ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬಟನ್ನ ಆನ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಇದರ ಪ್ಲಾಟ್ ಪಾಯಿಂಟ್ ಏನನ್ನೋದು ನೋಡೋಣ. ನಾಗೇಂದ್ರ ಏನೂ ಕೆಲಸ ಮಾಡದೆ ಮನೇಲೇ ಬಿದ್ದಿರ್ತಾನೆ. ಮನೇಲಿರೋ ತತ್ತಿ ತಗೊಂಡೋಗಿ ಹೋಟೆಲ್ಗೆ ಕೊಟ್ಟು ನಾಷ್ಟ ಮಾಡೋದು, ಯಾರಾದರೂ ನಾನ್ ವೆಜ್ ಕೊಡಿಸ್ತೀನಿ ಅಂದರೆ ಅವ್ರ ಹಿಂದೆ ಹೋಗೋದು ಮಾಡ್ತಾ ಇರ್ತಾನೆ. ಒಂದಿನ ವಿದೇಶದಿಂದ ಇವನ ಹಳೆ ಫ್ರೆಂಡ್ ಒಬ್ಬ ಬರ್ತಾನೆ. ಅವನು ತುಂಬಾ ಬೆಳೆದಿರ್ತಾನೆ. ಅದು ನೋಡಿದ ನಾಗೇಂದ್ರ ನಾನು ವಿದೇಶಕ್ಕೆ ಹೋಗಿ ಹಂಗೆ ಆಗ್ಬೇಕು ಅಂತ ಅನ್ಕೊಂತಾನೆ. ಒಂದಿನ ವಿದೇಶದಿಂದ ಬಂದಿರೋ ಫ್ರೆಂಡು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಾಗ ಇವನು ಹೆಲ್ಪ್ ಮಾಡ್ತಾನೆ. ನನಗೆ ಹೆಲ್ಪ್ ಮಾಡಿದೀಯಾ, ನಿನಗೆ ಏನ್ ಬೇಕು ಕೇಳು ಅಂತ ಹೇಳ್ತಾನೆ. ಅದಕ್ಕೆ ನಾಗೇಂದ್ರ ನನಗೂ ಒಂದು ಕೆಲಸ ಇದ್ರೆ ನೋಡು ಅಂತ ಹೇಳ್ತಾನೆ. ಅದಕ್ಕೆ ಅವನು ಟಿಕೆಟ್ನ ನಾನು ಕೊಡಿಸ್ತೀನಿ, ವೀಸಾ ಮತ್ತೆ ಪಾಸ್ಪೋರ್ಟ್ಗೆ 18,000 ರೆಡಿ ಮಾಡು ಅಂತ ಹೇಳ್ತಾನೆ. ಮರುದಿನ ಅಷ್ಟೊಂದು ದುಡ್ಡು ಎಲ್ಲಿಂದ ತರೋದು ಅಂತ ಆಲೋಚನೆ ಮಾಡಿದಾಗ ಅವನ ಹಳೆ ಬ್ರೋಕರ್ ಫ್ರೆಂಡು ಒಂದು ಐಡಿಯಾ ಕೊಡ್ತಾನೆ. ನಿಮ್ಮ ಅತ್ತೆ ಮಗಳನ್ನ ಮದುವೆ ಆಗು, ವರದಕ್ಷಿಣೆ ಸಿಗುತ್ತೆ ಅಂತ. ಅದಕ್ಕೋಸ್ಕರ ಎಷ್ಟು ಹುಡುಗಿರ್ನ ಮದುವೆ ಮಾಡ್ಕೊಂತಾನೆ ಅನ್ನೋದೇ ಇದರ ಪ್ಲಾಟ್ ಪಾಯಿಂಟ್. ಇದೊಂದು ಕಾಮಿಡಿ ವೆಬ್ ಸೀರೀಸ್. ಇನ್ನು ಕ್ಯಾರೆಕ್ಟರ್ಸ್, ನಾಗೇಂದ್ರನ್ ಕ್ಯಾರೆಕ್ಟರ್ ತುಂಬ ಇನ್ನೋಸೆಂಟ್ ಆಗಿರುವಂಥ ಚೇಂಜರ್. ಇದರಲ್ಲಿರೋ ಪ್ರತಿ ಎಪಿಸೋಡ್ನಲ್ಲಿ ಒಂದು ಡಿಫ್ರೆಂಟ್ ಸ್ಟೋರಿ ಮತ್ತು ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ನ ನೋಡ್ಬೋದು. ಇದರಲ್ಲಿ ಹೇಳ್ಕೊಳ್ಳುವಷ್ಟು ನೆಗೆಟಿವ್ ಪಾಯಿಂಟ್ಸ್ ಇಲ್ಲ. ಪ್ರತಿ ಎಪಿಸೋಡು 36 ನಿಮಿಷಕ್ಕಿಂತ ಜಾಸ್ತಿ ಇಲ್ಲ. ಜಾಸ್ತಿ ಫನ್ ಕೊಡೋದು 2 ಮತ್ತು 5ನೇ ಎಪಿಸೋಡು. ಕೊನೆ ಎಪಿಸೋಡ್ನಲ್ಲಿ ಒಂದು ಟ್ವಿಸ್ಟ್ ಇದೆ, ನಗಬೇಕು ಅಳಬೇಕು ಗೊತ್ತಾಗಲ್ಲ.
ನಗುವುದೋ ಅಳುವುದೋ ನೀವೇ ಹೇಳಿ.
ವೀಕೆಂಡಲ್ಲಿ ಬೋರ್ ಆದಾಗ ಮನೇಲಿ ಕುಂತು ಆರಾಮಾಗಿ ನೋಡ್ಬೋದು ಈ ವೆಬ್ ಸೀರೀಸ್ನ. ಇನ್ನು ಇದರ ಮೇಕಿಂಗ್, 90s look, ಆ ಕಲರ್, ಲೊಕೇಶನ್, ಸಿನಿಮಾಟೋಗ್ರಫಿ ಚೆನ್ನಾಗಿ ಬಳಸಿದ್ದಾರೆ. ಬಟ್ ಇದರಲ್ಲಿ ಲೊಕೇಶನ್ಸ್ ಚೆನ್ನಾಗಿದ್ದಾವೆ. ಡೈರೆಕ್ಟರ್ ನಿತಿನ್ ರೆಂಜಿ ಅವರ direction, story, dialogue, story telling ಚೆನ್ನಾಗಿತ್ತು. ಈ ವೆಬ್ ಸೀರೀಸ್ನ ಪ್ರೊಡ್ಯೂಸ್ ಕೂಡ ಅವರೇ ಮಾಡಿದ್ದಾರೆ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗೋಣ.